Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾವು ಮನೇಲೇ ಕ್ಯಾರೆಟ್ ಸೋಪ್ನ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಈ ಸೋಪಲ್ಲಿ ಬಂದುಬಿಟ್ಟು ಪ್ರೋ ಆ್ಯಕ್ಟಿವ್ ವಿಟಮಿನ್ ಎ ಇರುತ್ತೆ, ಅದೇ ರೀತಿ ವಿಟಮಿನ್ ಬಿ, ಬಿ ಒನ್, ಅದೇ ರೀತಿ ಇ, ವಿಟಮಿನ್ ಸಿ ಇದೆಲ್ಲವೂ ಕೂಡ ಈ ಕ್ಯಾರೆಟಲ್ಲಿರುತ್ತೆ. ಈ ಕ್ಯಾರೆಟ್ ಸೋಪಿನ ಬೆನಿಫಿಟ್ ಏನಪ್ಪ ಅಂತಂದರೆ, ನಮಗೆ ನೀ ಹತ್ರ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತೆ ಅಲ್ವಾ, ಅದು ಆಗಿರ್ಬೋದು, ಮತ್ತು ಕೈ ಮೊಣಕೈ ಹತ್ರ ಬ್ಲ್ಯಾಕ್ ಆಗಿರೋದು, ಮತ್ತು ನೆಕ್ ಹತ್ರ ಬ್ಲ್ಯಾಕ್ ಆಗಿರೋದು, ಇದೆಲ್ಲದಕ್ಕೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಈ ಸೋಪು. ಈಸಿ ಆ್ಯಂಡ್ ಸಿಂಪಲಾಗಿ ಮಾಡ್ಕೋಬೋದು. ಈ ಸೋಪ್ನ ನೀವು ರೆಗ್ಯುಲರಾಗಿ ಮನೇಲಿ ಯೂಸ್ ಮಾಡಿ ನೋಡಿ, ಒನ್ ಮಂತಿಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ರೀತಿ ಮಿಕ್ಸ್ ಇರೋದಿಲ್ಲ ಇದರಲ್ಲಿ, ಬರೀ ಕ್ಯಾರೆಟು ಜೊತೆಗೆ ಅಲೋವೆರಾ ಮತ್ತು ಲೆಮನ್ ಇಷ್ಟನ್ನೇ ಬಳಸ್ತೀವಿ. ಈ ಸೋಪ್ನ ತಯಾರು ಮಾಡ್ಕೊಳ್ಳೋದಕ್ಕೆ ನೋಡಿ, ನಾನು ಎರಡು ಕ್ಯಾರೆಟು, ಒಂದು ಅರ್ಧ ನಿಂಬೆಹಣ್ಣು, ಅದ್ರ ಜೊತೆಗೆ ಸ್ವಲ್ಪ ಅಲೋವೆರಾ ತೊಗೊಂಡಿದ್ದೀನಿ ಜೆಲ್ಲಿಗೋಸ್ಕರ. ಈಗ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಬೇಕು, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ಈ ಸೋಪ್ ಬಂದುಬಿಟ್ಟು ತುಂಬ ಚೆನ್ನಾಗಿ ನೊರೆ ಬರುತ್ತೆ, ನೊರೆ ಬರೋದಿಲ್ಲ ಆ ಥರ ಏನೂ ಇಲ್ಲ, ಮಾಮೂಲಿ ಎಲ್ಲ ಸೋಪಿನ ಥರನೇ ನೊರೆ ಬರುತ್ತೆ. ಈ ಸೋಪನ್ನು ನೀವು ಕತ್ತಿಗೆ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು, ಅದೇ ರೀತಿ ಮಕ್ಕಳಿಗೂ ಕೂಡ ಬಳಸ್ಬೋದು. ಇದನ್ನು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ರ್ಯಾಷಸ್ ಆಗಿರ್ಬೋದು, ಮಕ್ಕಳಿಗೆ ಅಲ್ಲಲ್ಲಿ ಇಚ್ಚಿಂಗ್ ಟೈಪ್ ಆಗಿರುತ್ತೆ ಅಲ್ವಾ, ಆ ಥರ ಆ ಥರ ಏನೂ ಆಗೋದಿಲ್ಲ ಈ ಸೋಪನ್ನ ಬಳಸೋದ್ರಿಂದ. ನೋಡಿ, ನಾನು ಆ ಕ್ಯಾರೆಟ್ ಜೊತೆಗೆ ನಾವೇನು ತಗೊಂಡಿದ್ವಿ ಅಲ್ವಾ ಅರ್ಧ ನಿಂಬೆಹಣ್ಣು, ಅದನ್ನು ಕೂಡ ಇದರಲ್ಲಿ ನಾನು ಹಿಂಡ್ಕೋತಾ ಇದ್ದೀನಿ ನಿಂಬೆಹಣ್ಣನ್ನು. ಜೊತೆಗೆ ಅಲೋವೆರಾ ನೋಡಿ, ಅಲೋವೆರಾನೂ ಸಹ ಜೆಲ್ನ ನೀಟಾಗಿ ಈ ಥರ ಕಟ್ ಮಾಡ್ಕೊಂಬಿಟ್ಟು ಒಳಗಡೆ ಇರ್ತಕ್ಕಂಥ ಜೆಲ್ನಷ್ಟೇ ತಗೋಬೇಕು, ಸಿಪ್ಪೆನ ತಗೋಬಾರ್ದು. ತುಂಬ ಸ್ಕಿನ್ನು ನಮ್ಮದು ಫೇಸ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಸೆನ್ಸಿಟಿವ್ ಸ್ಕಿನ್ ಇರುತ್ತೆ ಅಲ್ವಾ, ಹಾಗಾಗಿ ನಾವು ಸಿಪ್ಪೆ ತಗೋಬಾರ್ದು, ಅಲೋವೆರಾದು ಜೆಲ್ ಮಾತ್ರನೇ ತಗೋಬೇಕು, ಒಳಗಡೆ ಇರ್ತಕ್ಕಂಥ ಜೆಲ್ಲನ್ನು. ನೋಡಿ, ಈಗ ಆ ಜೆಲ್ಲನ್ನು ತೊಗೊಂಬಿಟ್ಟು ನೀಟಾಗಿ ಇದನ್ನು ತುಂಬ ಚೆನ್ನಾಗಿ ಮೆತ್ತಗಾಗೋ ಥರ ನುಣ್ಣಗೆ ಈ ಥರ ಮಿಕ್ಸಿ ಮಾಡ್ಕೊಬೇಕು. ಈ ಥರ ಪೇಸ್ಟು ರೆಡಿ ಆಗಬೇಕು. ನೋಡಿದ್ರಿ ಅಲ್ವಾ, ನಾನು ತೋರಿಸ್ತಿದ್ದೀನಿ ಅಲ್ವಾ, ಇಷ್ಟು ಚೆನ್ನಾಗಿ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಈಗ ಇದನ್ನು ನಾವು ಒಂದು ತೆಳುವಾದ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಬಿಟ್ಟು ನೀಟಾಗಿರಬೇಕು, ಅದರಲ್ಲಿ ಯಾವುದೇ ರೀತಿ ಡಸ್ಟು ಈ ಥರ ಇರಬಾರ್ದು. ಆ ಥರ ಬಟ್ಟೆ ತೊಗೊಂಬಿಟ್ಟು ಈ ಥರ ಇದನ್ನೆಲ್ಲದನ್ನು ಕೂಡ ಆ ಜ್ಯೂಸನ್ನ ಹಿಂಡ್ಕೋಬೇಕಾಗುತ್ತೆ. ಆ ಕ್ಯಾರೆಟ್ ಪೇಸ್ಟನ್ನು ಆ ಕ್ಲಾತಲ್ಲಿ ಹಾಕ್ಬಿಟ್ಟು ಈ ಥರ ಹಿಂಡಿದರೆ ನಮಗೆ ಆ ಪೇಸ್ಟ್ ಎಲ್ಲ ಕೂಡ ಗಟ್ಟಿಯಾಗಿಬಿಟ್ಟು ಕೆಳಗಡೆ ನಮಗೆ ಈ ಥರ ಅದ್ರ ಅಲ್ಲಿರ್ತಕ್ಕಂಥ ವಾಟರ್ ಕಂಟೆಂಟ್ ಎಲ್ಲ ಕೂಡ ಬಂದುಬಿಡುತ್ತೆ. ನೋಡಿ, ಕ್ಯಾರೆಟ್ ಜ್ಯೂಸು, ಕ್ಯಾರೆಟು ಅದೇ ರೀತಿ ಅಲೋವೆರಾ ಮಿಕ್ಸ್ ಜ್ಯೂಸು ನೋಡಿ ಇದು. ಅದ್ರ ಜೊತೆಗೆ ನಾನೀಗ ಇದು ಸೋಪ್ ಬೇಸು, ಇದು ನಿಮ್ಮ ಹತ್ರ ಇಲ್ಲ ಸೋಪ್ ಬೇಸ್ ಇಲ್ಲ ಅಂತಂದರೆ ಪಿಯರ್ ಸೋಪ್ ಆದರೂ ತಗೋಬೋದು. ಈ ಸೋಪ್ ಬೇಸ್ ಬಂದುಬಿಟ್ಟು ಈಗ ಎಲ್ಲ ಕಡೆಯೂ ಸಿಗುತ್ತೆ, ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ.
ತಗೋಬೋದು ನೀವು ಆನ್ಲೈನಲ್ಲಿ. ನಿಮ್ಮ ಹತ್ರ ಅದಿಲ್ಲ ಅಂತಂದರೆ ರೆಗ್ಯುಲರಾಗಿ ನೀವು ಏನಾದರೂ ಪಿಯರ್ಸ್ ಸೋಪ್ ಏನಾದರೂ ನಿಮ್ಮ ಮನೇಲಿದ್ದರೆ ಅದನ್ನು ತಗೊಬೋದು. ಈ ಸೋಪ್ ಬೇಸ್ನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, ನಾನು ಈ ಥರ ಕಟ್ ಮಾಡ್ತಿದ್ದೀನಿ ಅಲ್ವಾ, ಈ ಥರ ಕಟ್ ಮಾಡ್ಕೊಬೇಕಾಗುತ್ತೆ. ಈ ಸೋಪ್ ಬೇಸಲ್ಲಿ ಏನೂ ಇರೋದಿಲ್ಲ. ಎಲ್ಲ ಸೋಪು ತಯಾರು ಮಾಡಬೇಕಂದ್ರೂ ಕೂಡ ಈ ಸೋಪ್ ಬೇಸ್ನ ಕಂಪಲ್ಸರಿ ಬಳಸ್ತಾರೆ. ಬಟ್ ಒಬ್ಬೊಬ್ಬರು ಒಂದೊಂದು ಥರ ಪ್ರೊಸೀಜರಲ್ಲಿ ಮಾಡ್ತಾರೆ ಅಷ್ಟೇ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನೆಲ್ಲ ಬಳಸ್ತಾರೆ. ಬಟ್ ಇದರಲ್ಲಿ ನಾವು ಬಳಸ್ತಿರೋದು ಬಂದುಬಿಟ್ಟು ಜಸ್ಟು ಕ್ಯಾರೆಟು, ಅದೇ ರೀತಿ ಅಲೋವೆರಾ ಮತ್ತು ಸ್ವಲ್ಪ ಲೆಮನ್ ಹಾಕ್ತಾಯಿದ್ದೀವಿ ಅಷ್ಟೇ. ಸೋಪ್ ಬೇಸ್ನ ನಾವು ಡೈರೆಕ್ಟಾಗಿ ಹೀಟ್ ಮಾಡ್ಕೋಬೋದು ಮಾಡ್ಕೋಬಾರ್ದು. ಕೆಳಗಡೆ ಸ್ವಲ್ಪ ನೀರಿಟ್ಬಿಟ್ಟು ಒಂದು ಬೌಲಲ್ಲಿ, ಅದ್ರ ಮೇಲೆಗಡೆ ಒಂದು ಬೌಲ್ ಇಟ್ಟು ಜಸ್ಟ್ ಹೀಟ್ ಮಾಡಬೇಕು. ನಾವೀಗ ಚಾಕ್ಲೇಟ್ನ ಯಾವ ಥರ ಹೀಟ್ ಮಾಡ್ತೀವಿ ಹೇಳಿ, ಆ ಥರ ಮೆಲ್ಟ್ ಆಗೋ ಥರ ಅದನ್ನು ಮೆಲ್ಟ್ ಮಾಡ್ಕೊಬೇಕು. ಅದಾದ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಕ್ಯಾರೆಟ್ ಜ್ಯೂಸನ್ನ ಅದರಲ್ಲಿ ಹಾಕ್ಕೊಬೇಕು. ಜೊತೆಗೆ ವಿಟಮಿನ್ ಇ ಕ್ಯಾಪ್ಸಿಲ್ ಒಂದನ್ನು ಕೂಡ ಹಾಕ್ಕೊಬೇಕು. ವಿಟಮಿನ್ ಕ್ಯಾಪ್ಸಿಲ್ ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ರೀತಿ ಸ್ವಲ್ಪ ಒಂದು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಬೇಕು. ಅರಿಶಿನ ಕೂಡ ತುಂಬ ಒಳ್ಳೆಯದು ಅಲ್ವಾ. ಹಳೆ ಕಾಲದಿಂದನೂ ಕೂಡ ಅರಿಶಿಣನ ಮುಖಕ್ಕೆ ಹಾಕದೇ ಇರೋರಂತೂ ಯಾರೂ ಇಲ್ಲ. ಈಗ ನೋಡಿ, ನಾವು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಆ ಬೇಸ್ನ ಈ ಥರ ನಾವು ಮೌಲ್ಡಲ್ಲಿ ಹಾಕ್ಕೊಬೇಕು. ನಿಮ್ಮ ಹತ್ರ ಈ ಥರ ಸೋಪ್ ಮೌಲ್ಡ್ ಇಲ್ಲ ಅಂತಂದರೆ ನಾರ್ಮಲ್ ಕಪ್ಸ್ ಇದ್ದರೆ ಆ ಕಪ್ಪಿಗೆ ಹಾಕ್ಕೋಬೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿದರೆ ಈಸಿಯಾಗಿ ನಾವು ಅದನ್ನು ಓಪನ್ ಮಾಡಿದಾಗ ಈಸಿಯಾಗಿ ಬರುತ್ತೆ, ಬಬಲ್ಸ್ ಎಲ್ಲ ಕೂಡ ಬರೋದಿಲ್ಲ. ನೋಡಿ, ಮೇಲೆಗಡೆ ಇರ್ತಕ್ಕಂಥ ಈ ಥರ ಬಬಲ್ಸ್ ಎಲ್ಲ ಕೂಡ ನಾವು ತಗೋಬೇಕು. ತಗೊಳ್ಳಿಲ್ಲ ಅಂದರೆ ಏನೂ ಆಗೋದಿಲ್ಲ, ರಿಸ್ಕ್ ಏನೂ ಇಲ್ಲ. ಬಟ್ ಏನಪ್ಪ ಅಂತಂದರೆ ಅದು ನೋಡೋದಕ್ಕೆ ಲುಕ್ ಆಗಿರ್ಬೋದು, ಚೆನ್ನಾಗಿ ಕಾಣಲ್ಲ ಅಂತ ನಾನು ತೆಗಿತಾ ಇದ್ದೀನಿ ಅಷ್ಟೇ. ಈ ಥರ ಬಬಲ್ಸ್ ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ. ನೋಡಿದ್ರಿ ಅಲ್ವಾ, ಇದನ್ನು ಈಗ ಒಂದು ಟೂ ಅವರ್ಸ್ ಅಷ್ಟೊತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಅದೇ ರೀತಿ ಟೂ ಅವರ್ಸ್ ಆದ ನಂತರ ನೋಡಿದರೆ ಈ ಥರ ನೀಟಾಗಿ ಸೋಪು ರೆಡಿ ಆಗಿಬಿಟ್ಟಿದೆ. ಈಗ ಇದನ್ನು ಹೊರಗಡೆ ತಕ್ಕೋತಾ ಇದ್ದೀನಿ ನೋಡಿ, ನಿಮಗೆ ನೀಟಾಗಿ ತೋರಿಸ್ತೀನಿ. ಇದು ವಾಶ್ ಮಾಡಿದರೂ ಕೂಡ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮಗೆ ನನ್ನ ಕೈಯಿಂದನೇ ವಾಶ್ ಮಾಡಿ ತೋರಿಸ್ತೀನಿ. ಇದು ಬೇಗ ಮೆಲ್ಟ್ ಆಗುತ್ತೆ ಅಂತ ನೀವು ಅಂದ್ಕೊಬೋದು, ಯಾವುದೇ ಕಾರಣಕ್ಕೂ ಇದು ಮೆಲ್ಟ್ ಆಗೋದಿಲ್ಲ. ಈ ಸೋಪ್ ಬಂದುಬಿಟ್ಟು ತುಂಬ ಚೆನ್ನಾಗಿ ನಾವು ಮಾಮೂಲಿ ಈ ಸಂತೂರ್ ಸೋಪ್ ಆಗಿರ್ಬೋದು ಇದೆಲ್ಲ ಕೂಡ ಬಳಸ್ತಿರ್ತೀವಿ ಅಲ್ವಾ, ಅದೆಲ್ಲ ಎಷ್ಟು ದಿನ ಬರುತ್ತೋ ಈ ಸೋಪು ಕೂಡ ಅಷ್ಟಷ್ಟೇ ದಿನ ಬರುತ್ತೆ. ಯಾಕಪ್ಪ ಅಂತಂದರೆ ಪ್ರತಿಯೊಂದು ಸೋಪ್ ತಯಾರಿಸೋದಕ್ಕೆ ಸೋಪು ಬೇಸ್ನ ಬಳಸ್ತಾರೆ. ನಾವು ಕೂಡ ಇದರಲ್ಲಿ ಸೋಪ್ ಬೇಸ್ನ ಬಳಸಿದ್ದೀವಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೇ ನಮ್ಮ ನಮ್ಮ ಮನೇಲೇ ನಾವು ಕ್ಯಾರೆಟ್ ಸೋಪ್ನ ಈ ಥರ ತಯಾರು ಮಾಡ್ಕೊಬೋದು. ನೋಡಿದ್ರಿ ಅಲ್ವಾ, ಎಷ್ಟು ನೀಟಾಗಿ ಎಲ್ಲೂ ಕೂಡ ಯಾವುದೇ ರೀತಿ ಮಾರ್ಕ್ ಆಗದೇ ಎಷ್ಟು ಚೆನ್ನಾಗಿ ಬಂದಿದೆ ಸೋಪ್ನ. ನಾನು ತಗೊಂಡಿರೋ ಎರಡು ಕ್ಯಾರೆಟ್ಟಿಗೆ ಒಂದು ಸ್ವಲ್ಪ ಸೋಪ್ ಬೇಸ್ನ ತಗೊಂಡಿದ್ದೆ, ನಾಲ್ಕು ಸೋಪ್ ಆಗಿದೆ ನೋಡಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ಇದರ ರಿಸಲ್ಟು ನಿಮಗೆ ಒನ್ ಮಂತಲ್ಲಿ ಗೊತ್ತಾಗುತ್ತೆ ನೋಡಿ. ಕೆಲವರಿಗೆ ಮನೇಲಿ ಹಾರ್ಡ್ ವಾಟ್ರ್ ಇರುತ್ತೆ, ಸ್ವೀಟ್ ವಾಟ್ರ್ ಇರಲ್ಲ, ಅಂಥವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ನೊರೆ ಬರ್ತಿದೆ. ಅದ್ರ ಜೊತೆಗೆ ನಾನು ನಮ್ಮ ಮನೇಲಿ ಇವತ್ತು ಮಾಡಿರೋ ರೆಸಿಪಿ ಬೆಂಡಿ ಫ್ರೈ ಅಂತಂದರೆ ಡೀಪ್ ಫ್ರೈ. ಇದು ಕೂಡ ಈಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ತುಂಬ ಟ್ರೆಂಡಿಂಗಲ್ಲಿದೆ ಅಲ್ವಾ, ಅದಕ್ಕಾಗಿ ನಾನು ಟ್ರೈ ಮಾಡಿದ್ದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ವೀಡಿಯೋಸು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ.